ಹೆಂಗೋ ನನ್ನ ಗಂಡ ಹುಷಾರಾದ್ರೂ ಬೇಗ ದೇವ್ರ ದಯೆಯಿಂದನ ಸದ್ಯ. ಹ್ಮ್ ಈಗ ಹೆಂಗೋ ಒಂದ್ ಸ್ವಲ್ಪ ಕಾಲು ಹೆಂಗ ಕುಂಟ್ಕೊಂಡಾದ್ರೂ ಓಡಾಡಂಗಾಗಿದೆ. ಹ್ಮ್ ಸ್ವಲ್ಪ ದಿನ ಹೋದ್ರೆ ಚೆನ್ನಾಗೇ ಓಡಾಡ್ತಾರೆ ಅನ್ಸುತ್ತೆ. ಹ್ಮ್ ಈ ಮನೆಗೆ ನನಗೆ ಸ್ವಾತಂತ್ರ್ಯನೇ ಇಲ್ಲ. ಹ್ಮ್ ಈ ಮನೆ ಸೊಸೆ ಒಬ್ಳೆ ಸೊಸೆ ಅಂತ ಅನ್ಕೊಂಡ್ಬಿಟ್ಟವ್ರೆ ಈ ಮನೆಯವ್ರೆ ಎಲ್ರಿಗೂ. ಹ್ಮ್ ಅಲ್ಲ, ನನಗೆ ಈ ಮನೆ ಮರ್ಯಾದೆ ಇಲ್ಲ ಅಂದ್ಮೇಲೆ ನಾನೇ ಯಾಕೋ ಇಲ್ಲಿರ್ಲಿ, ಹೋಗ್ತೀನಿ ನಾನು. ಹಾ, ನನ್ನ ಗಂಡಗೂ ಬೇಡ, ಈ ಮನೆಯವ್ರಿಗೂ ಬೇಡ ನಾನು ಅಂದ್ಮೇಲೆ ನಾನು ಇಲ್ಲಿದ್ದೇನ್ ಪ್ರಯೋಜನ? ಏನ್ ನಾನೇನ್ ಮನೆ ಕೆಲಸದೋಳ ಇವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ತಿನ್ಕೊಂಡು ಬಿದ್ದಿರಕ್ಕೆ? ಗಂಗಾ ಗಂಗಾ ಯಾಕೆ ಈ ತರ ಮಾತಾಡ್ತಾ ಇದೀಯ? ಏನಾಯ್ತು? ಹಾ, ಬ್ಯಾಗ್ ತಗೊಂಡು ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲಿಗೋ ಹೋಗ್ಬೇಕಲ್ಲ. ಹಾ, ಈ ಮನೆಗೆ ನನಗೆ ಬೆಲೆ ಇಲ್ಲ ಅಂದ್ಮೇಲೆ ನಾನೇ ಇಲ್ಲಿರ್ಬೇಕು? ನಾನು ಇರಲ್ಲ ಇಲ್ಲಿ. ಹಾ, ಹೋಗ್ತೀನಿ. ನನ್ನ ಗಂಡನೇ ನನಗೆ ಕೆನ್ನೆಗೆ ಬಾರಿಸಿದ್ಮೇಲೆ ನನಗೆ ಈ ಮನೆಗೆ ಇನ್ ಬೇರೆಯವರು ಮರ್ಯಾದೆ ಕೊಡ್ತಾರ? ಗಂಡನೇ ಮರ್ಯಾದೆ ಕೊಡ್ಲಿಲ್ಲ ಅಂದ್ಮೇಲೆ ಅದಕ್ಕೆ ನಾನು ಮನೆ ಬಿಟ್ಟು ಹೋಗ್ತಾ ಇದೀನಿ. ನಾನು ತವ್ರ ಮನೆಗೆ ಹೋಗ್ತಾ ಇದೀನಿ. ಹಾ, ಏನು ನೀನು ಸೂರ್ಯನು ಜಗಳ ಮಾಡ್ಕೊಂಡ್ರ? ಏನಾಯ್ತು ಗಂಗಾ, ಯಾಕೆ ಜಗಳ ಮಾಡ್ಕೊಂಡ್ರಿ? ಅಲ್ಲ, ಏನು ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೋಸ್ಕರ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದೀಯಾ? ನಿನ್ಗೇನ್ ಬುದ್ಧಿದ್ಯಾ ಐತೋ ಇಲ್ವೋ? ಹಾ, ಸುಮ್ಮನೆ ಇರು, ಹಂಗೆಲ್ಲ ಮನೆ ಬಿಟ್ಟು ಹೋಗ್ಬಾರ್ದು ಚಿಕ್ಕ ಪುಟ್ಟ ಜಗಳಕ್ಕೆಲ್ಲನ. ಹಾ, ನೀನೇನ್ ಹೇಳ್ಬೇಕಾಗಿಲ್ಲ. ನನ್ ಗಂಡ ಇವತ್ತು ನನ್ನ ಹೊಡಿಬೇಕು ಅಂದ್ರೆ ಒಂಥರ ನೀನು ನಿನ್ ಗಂಡನು ಕಾರಣ. ಹಾ, ನನಗೆ ನನ್ನ ಗಂಡ ನನ್ನ ಮರ್ಯಾದೆ ಕೊಡ್ತಾ ಇಲ್ಲ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣನೇ ನೀನು. ಹಾ, ನಿನ್ನಿಂದನೇ ಮತ್ತೆ ಇವತ್ತು ನನ್ನ ಗಂಡ ನನ್ನ ಮೇಲೆ ಕೈ ಮಾಡಿ ಹೋಗು ಮನೆ ಬಿಟ್ಟು ಅಂತ ಹೇಳ್ತಾ ಇರೋದು. ಹಾ, ನೀವು ನಿನ್ ಗಂಡ ನೀನೇ ಸುಮ್ ಸುಖವಾಗಿರ್ರಿ ಇಲ್ಲಿ. ಹಾ, ನಾನು ಹೋಗ್ತೀನಿ. ನನಗೂ ನನ್ನ ಗಂಡಗೂ ಏನಾದ್ರೆ ಏನಾಗ್ಬೇಕಾಗೈತಿ ಅಲ್ವಾ? ಹಾ, ನೀನು ನಿನ್ ಗಂಡ ಇಬ್ರು ಸುಖವಾಗಿದ್ರೆ ಅಷ್ಟೇ ಸಾಕು ನಿಮ್ಗೆ. ಹಾ, ಇನ್ಯಾರು ಹೆಂಗಿದ್ರೆ ಏನಂತಿ? ಅಯ್ಯೋ ಗಂಗಾ, ಏನಾಯ್ತು? ನನ್ನಿಂದ ನೀವಿಬ್ರು ಜಗಳ ಆಡಿದ್ರ? ನಾನೇನ್ ಮಾಡ್ದೆ ಗಂಗಾ? ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದ್ದೀಯ? ಏನಾಯ್ತು ಅಂತನಾದ್ರೂ ಹೇಳು. ಬಾ ಕೂತ್ಕೊಂಡು ಮಾತಾಡೋಣ. ಅತ್ತೆ ಮಾವ ಎಲ್ಲ ಹೋಗಿದ್ದಾರೆ, ಬಂದ್ಮೇಲೆ ಕೂತ್ಕೊಂಡು ಅದೇನು ಅಂತ ಸಮಾಧಾನದಿಂದ ನಾ ಮಾತಾಡಕ್ಕಾಗುತ್ತೆ. ಅಯ್ಯೋ, ಜಗಳ ಆದ ತಕ್ಷಣ ಮನೆ ಬಿಟ್ಟು ಹೋದ್ರೆ ಹೆಂಗ್ ಸರಿಯಾಗುತ್ತೆ ಹೇಳು? ಹಾ, ಅಲ್ಲ, ನೀನ್ ಬುದ್ಧಿವಂತೆಯಾಗಿ ಈ ತರ ಮಾಡ್ಬೋದಾ? ನಿಂತ್ಕೋ ಗಂಗಾ.
ಅದ್ಗೆ ಅವಳನ್ನ ತಡಿಬೇಡಿ, ಹೋದ್ರೆ ಹೋಗ್ಲಿ, ಸುಮ್ಮನೆ ಇರ್ರಿ. ಹಾ, ಅವಳಿಗೆ ಅಹಂಕಾರ ಜಂಬ ಬಂದ್ಬಿಟ್ಟಿದೆ. ಮನೆ ಬಿಟ್ಟು ಹೋಗಿ ಹೋಗಿ ತವ್ರ ಮನೆಗಿರ್ಲಿ. ಹಾ, ಅವಾಗ ಗೊತ್ತಾಗುತ್ತೆ ಒಂದ್ ಹದಿನೈದು ದಿವಸ ಇದ್ದಾಗ ಗಂಡನ ಬೆಲೆ ಗಂಡನ ಮನೆ ಬೆಲೆ ಏನು ಅಂತ ಹೇಳಿ ಆಗ ಗೊತ್ತಾಗುತ್ತೆ. ಸುಮ್ಮನೆ ಇರ್ರಿ. ಹಾ, ಅವಳೇನ್ ತಡಿಯಕ್ ಹೋಗ್ಬೇಡಿ.
ಆಯ್ತು ಬಿಡ್ರಿ, ಆಯ್ತು, ಹೋಗ್ತೀನಿ. ನೀವೇ ಸುಖವಾಗಿರ್ರಿ. ನೀನು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಎಲ್ರೂ ಸುಖವಾಗಿರ್ರಿ. ನಾನು ಹೋಗ್ತೀನಿ ನನ್ನ ತವ್ರ ಮನೆಗೆ. ಹಾ, ಅಲ್ಲೇ ಇರ್ತೀನಿ. ಏನೋ ನಾನು ಈ ಮನೆ ಸೊಸೆ ಅಲ್ವಾ ಅಂತ ಹೇಳಿ ನಾನು ಇಷ್ಟು ದಿನ ಹೇಳ್ದಂಗೆ ಕೇಳ್ಕೊಂಡಿದ್ದಕ್ಕೆ ಒಳ್ಳೆ ಬಹುಮಾನನೇ ಕೊಟ್ರಿ. ಹಾ
ಇನ್ನು ಏನ್ ಇಲ್ಲೇ ನಿಂತ್ಕೊಂಡಿದ್ಯಾ? ಹೋಗು. ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ನಿಂತ್ಕೊಂಬಕ್ ಹೋಗ್ಬೇಡ, ಹೋಗ್ತಾ ಇರು. ಓದಿ ಹೋಗಿ ತವ್ರ ಮನೆಗಿದ್ರೆ ಗೊತ್ತಾಗುತ್ತೆ, ನಿಮ್ಮಪ್ಪ ಅಮ್ಮ ಉಗೀತಾರಲ್ಲ ಅವಾಗ ಗೊತ್ತಾಗುತ್ತೆ ನಿನ್ಗೆ. ಹಾ, ಈಗ ಗೊತ್ತಾಗಲ್ಲ ಗಂಡನ ಮನೆ ಬೆಲೆ. ಹೋಗೆ.
ಹ್ಮ್, ಹೋಗ್ತೀನಿ ಬಿಡಿ. ಹಾ, ಹೋಗಿ ಬಿಟ್ಲಾ? ಗಂಗಾ, ಗಂಗಾ ನಿಂತ್ಕೋ ಗಂಗಾ.
ಅದ್ಗೆ ಹೋದ್ರೆ ಹೋಗ್ಲಿ, ಸುಮ್ಮನೆ ಇರಿ, ತಡಿಯಕ್ ಹೋಗ್ಬೇಡಿ ಅವಳ. ಹಾ, ಮನೆ ಬಿಟ್ಟು ಹೋಗ್ತೀನಿ ಮನೆ ಬಿಟ್ಟು ಹೋಗ್ತೀನಿ ಅಂತ ಎದ್ರಸಕ್ ಬರ್ತಾಳೆ ಇಲ್ಲಿ. ಹಾ, ಅಲ್ಲ ಏನಾಗಿದೆ ಅದಕ್ಕೆ ಅವಳಿಗೆ? ಮನೆಗೆ ಎಷ್ಟು ಸೌಲಭ್ಯ ಐತಿ, ಅಲ್ಲೆಲ್ಲ ಇದ್ರೂ ಅವಳಿಗೆ ಇನ್ನೂ ದುಡ್ಡು ಸಾಲದಂತೆ. ಹಾ, ಅವಳಿಗೆ ಇಷ್ಟ ಬಂದಂಗೆ ಇರ್ಬೇಕಂತೆ. ಈ ಮನೆಗೆ ಯಾರು ಏನು ಕೆಲಸ ಹೇಳಂಗಿಲ್ವಂತೆ, ಏನು ಮಾತಾಡ್ಸಂಗಿಲ್ವಂತೆ ಅವಳಿಗೆ. ಹಾ,
ಇದೇನು ಸೂರ್ಯ, ಹೋದೆ ಹೋಗ್ಲಿ ಅಂತ ಹೇಳ್ತಾ ಇದ್ಯಾ? ಹಾ ಅಲ್ವೋ, ಯಾಕೋ ಈ ತರ ಮಾಡ್ದೆ? ಯಾಕ ಅವಳ ಮೇಲೆ ಕೈ ಮಾಡಕ್ ಹೋದೆ?
ಮತ್ತಿನ್ನೇನದ್ಕೆ ಮನೆ ಒಡೆಯೋ ಮಾತಾಡಿದ್ರೆ ಸಿಟ್ಟು ಬರ್ದಂಗಿರುತ್ತಾ? ನಾವೆಷ್ಟು ಅನ್ಯೋನ್ಯವಾಗಿದ್ದೀವಿ. ಇದುವರೆಗೂ ನಿಮ್ಮ ಮನಸ್ಸಲ್ಲಿ ಆ ಥರ ಯೋಚನೆ ಬಂದಿತ್ತಾ? ಬೇರೆ ಹೋಗ್ಬೇಕು, ಭಾಗ ಮಾಡ್ಕೋಬೇಕು, ನಮ್ ನಾವು ತಗೊಂಡು ಹೋಗ್ಬೇಕು ಅಂತೇಳಿ ನೀವೆಂದಾದ್ರೂ ಕೇಳಿದ್ದೀರಾ?
ಕೇಳಿಲ್ಲ. ಈಗ ಏನಾಯ್ತು?
ನಿನ್ನೆ ಮೊನ್ನೆ ಬಂದಿದ್ದಾಳೆ, ಅವಳಿಗಾಲೇನೆ ಇಲ್ಲಿ ಇರಕ್ಕೆ ಹಿಂಸೆ ಆಗ್ತೈತಂತೆ, ಬೇರೆ ಹೋಗ್ಬೇಕಂತೆ. ನಾನು ಅವಳು ಭಾಗ ತಗೊಂಡು. ಹಾಂ, ನೀವೇನೋ ನಮಗೆಲ್ಲ ಮೋಸ ಮಾಡ್ತಿದ್ದೀರಂತೆ ನಮ್ಮ ಅಪ್ಪ ಅಮ್ಮ ಅಣ್ಣ ನೀವು ಎಲ್ರೂ. ಅದಕ್ಕೆ ನಮಗೆ ಮುಂದೆ ಯಾವತ್ತೂ ಒಂದ್ ದಿವಸ ಆಸ್ತಿ ಸಿಗಲ್ವಂತೆ, ನಮಗೆ ಚಿಪ್ ಕೊಡ್ತಾರಂತೆ ಅಪ್ಪ ಅಮ್ಮನೂ. ಅದಕ್ಕೆ ನಾವು ಈಗಲೇ ಭಾಗ ತಗೊಂಬನ ಅಂತ ಹೇಳಿ ಮಾತಾಡಲು. ಅದಕ್ಕೆ ಭಾಗ ತೆಗಿಯಲ್ಲ ಅಂತಂದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂದ್ಲು. ಹೋಗ್ತಾ ಇರು ಅಂತ ಹೇಳಿ ಕಪ್ಪಾಳ್ಕೊಂಡ್ ಬಾರಿಸ್ತೆ, ಸುಮ್ಮನೆ ಇರಿ ಹೋಗ್ಲಿ. ಹಾಂ ಅಂತವಳು ಇದ್ರೆಷ್ಟು ಬಿಟ್ರೆಷ್ಟು ಹೇಳಿ ಮನೆ ಹೊಡಿತಾಳಲ್ಲ ಅವಳು. ಹಾಂ, ಒಳ್ಳೆಯವಳು ಅಂತ ಹೇಳಿ ನಾನು ಮದುವೆ ಮಾಡ್ಕೊಂಬಂದಿದ್ದು. ನಮ್ಮ ಮನೆ ಒಡೆಯಲ್ಲ ಇವಳು, ಚೆನ್ನಾಗಿ ನೋಡ್ಕೊಂಡು ಹೋಗ್ತಾಳೆ ಅಂತ. ಆದ್ರೆ ಬಂದು ಒಂದು ಆರೇಳು ತಿಂಗಳಿಗೆ ಈ ಥರ ಬದಲಾಗ್ತಾಳೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ. ಹಾಂ,
ಹೌದಾ, ಭಾಗ ಹೋಗೋಣ ಅಂತ ಹೇಳಿದ್ಲಾ? ಅಯ್ಯೋ ರಾಮ, ನಾನು ಇವಳನ್ನ ಒಳ್ಳೆ ಹುಡುಗಿ ಅಂತ ತಿಳ್ಕೊಂಡಿದ್ದೆ ಕಣ ಸೂರ್ಯ. ಮದ್ವೆಗೆ ಮುಂಚೆ ಎಷ್ಟು ಚೆನ್ನಾಗಿ ಮಾತಾಡೋಳು, ಎಷ್ಟು ಬುದ್ಧಿವಂತೇನಪ್ಪ. ನಮ್ ಸೂರ್ಯನ್ಗೆ ಇವಳೆ ತಕ್ಕನ ಜೋಡಿ ಅಂತ ನನಗೂ ಅನ್ಸಿತ್ತು. ಅದಕ್ಕೇನೆ ಅತ್ತೆ ಮಾವನಿಗೂ ಎಲ್ರಿಗೂ ಒಪ್ಸಿ, ಅವರಪ್ಪ ಅಮ್ಮನ ಹತ್ರನೂ ಮಾತಾಡಿ ಒಪ್ಸಿನೇ ನಾನು ಮದುವೆ ಮಾಡಿದ್ದು ನಿಮ್ಮಿಬ್ರಿಗೂ. ಆದ್ರೆ ಇವಳು ಈ ತರ ಅಂತ ನನಗೆ ಗೊತ್ತಿರ್ಲಿಲ್ಲ ಬಿಡಪ್ಪ. ಅಯ್ಯೋ, ಏನಾಗಿದೆ ಈ ಹುಡುಗಿಗೆ? ಅಲ್ಲ, ಈ ಮನೇಲಿ ಎಷ್ಟು ಚೆನ್ನಾಗಿರ್ಬೋದು ಅಂತದ್ರಲ್ಲಿ ಈ ಮನೇಲಿ ಸ್ವಾತಂತ್ರ್ಯ ಇಲ್ವಂತ. ಅಯ್ಯೋ, ಏನೋ ಮಾಡೋದು ಸೂರ್ಯ, ಇವಳು ಬೇರೆ ಮನೆ ಬಿಟ್ಟು ಹೋದ್ಲು. ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾಳೆ ಮಾತಾಡ್ತಾರೆ. ನಿಮ್ಮ ಅಪ್ಪ ಅಮ್ಮ ಏನಂತಾರೋ ಏನೋ.
ಅದಕ್ಕೆ ಯಾರು ಏನಾದರೂ ಮಾತಾಡಲಿ, ಸುಮ್ಮನೆ ಇರಿ, ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ಅಪ್ಪ ಅಮ್ಮನಿಗೆ ನಾನೆಲ್ಲ ಹೇಳ್ತೀನಿ. ಹಾಂ, ನೀವು ಹೋಗಿ ಅಣ್ಣ ನೋಡ್ಕೊಳ್ಳಿ.
ಸರಿ ಆಯ್ತು ಕಣೋ ಸೂರ್ಯ. ಅಯ್ಯೋ ಛೇ, ಗಂಗನ್ಗೆ ಯಾಕೆ ಈ ತರ ಕೆಟ್ಟ ಬುದ್ಧಿನಪ್ಪ? ಎಲ್ಲ ಚೆನ್ನಾಗೈತಪ್ಪ, ನನ್ನ ಗಂಡನೂ ಚೆನ್ನಾಗಾದ್ರು ಇನ್ಮೇಲೆ ನಮ್ಮ ಮನೆಗೆ ಏನ್ ಸಮಸ್ಯೆನೂ ಇಲ್ಲ ಅಂತ ನಾನು ಸಂತೋಷವಾಗಿದ್ದೆ. ಇವಳು ನೋಡಿದ್ರೆ ಈ ತರ ಮಾಡ್ಬಿಟ್ಲಲ್ಲ ಸೂರ್ಯ. ಅಯ್ಯೋ, ಏನ್ ಹೇಳೋದು ಈ ಹುಡುಗಿಗೆ. ಸರಿ, ನಿಮ್ಮ ಅಣ್ಣ ಏನಾದ್ರೂ ಎದ್ದಿದ್ರೆ ಅವ್ರಿಗೆ ಊಟ ಕೊಡ್ತೀನಿ. ಅಪ್ಪ ಅಮ್ಮ ಬಂದ್ರೆ ನೀನೇ ಹೇಳ್ಬಿಡು ಅವ್ರಿಗೆ.
ಸರಿ ಅದಕ್ಕೆ ಆಯಿತು.
ಅಮ್ಮ ಅಮ್ಮ ಅಮ್ಮ. ಗಂಗಾ, ಏನೇ ಇದು ಇದಕ್ಕಿದಂಗೆ ಬಂದ್ಬಿಟ್ಟಿದ್ಯಾ? ಬಾ ಕುಕ್ಕ ಬಾ. ಯಾರು ಇಲ್ಲ, ನಿನ್ ತಂಗಿರಿಬ್ರು ಎಕ್ಸಾಮ್ ಐತೆ ಅಂತೇಳಿ ಹೋಗವ್ರೆ. ಕುಕ್ಕಳೆ, ನಿಮ್ಮಪ್ಪ ಹೊಲ್ದಕ್ಕೆ ಹೋಗೈತಿ, ಬರುತ್ತೆ. ಹಾ ಕುಕ್ಕಳೆ ಗಂಗಾ, ಇದ್ಯಾಕೆ ಬ್ಯಾಗುನು ಓದ್ಕೊಂಡ್ ಬಂದಿದ್ಯಾ? ಹಾ ಅಲ್ಲ, ಇದ್ದೂರಾಗೆ ಇರೋ ತವ್ರ ಮನೆಗೆ ಬ್ಯಾಗ್ ಓದ್ಕೊಂಡ್ ಬಂದ್ರೆ ಅಲ್ಲೇ ಇದ್ದಿದ್ರೆ ಆಗದಮ್ಮ. ಏನು ಬತ್ತೀಯಾ ಹೋಗ್ತೀಯಾ? ಬ್ಯಾಗ್ ಓದ ಯಾಕೆ ಒತ್ತಾಕೊಂಬಂದೆ? ಅಮ್ಮ, ನಾನು ಇನ್ಮೇಲೆ ಆ ಮನೆಗೆ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಅದಕ್ಕೆ ನಾನು ಬ್ಯಾಗ್ ಸಮೇತ ಬಂದಿರೋದು. ಆ ಏನು ಏನೈತೆ? ಮನೆ ಬಿಟ್ಟು ಬಂದ? ಮನೆ ಬಿಟ್ಟು ಬರುವಂತದ್ದು ಏನೈತೆ? ಹಾ ಯಾಕೆ ಮನೆ ಬಿಟ್ಟು ಬಂದೆ? ಏನೈತೆ? ಯಾಕೆ ಜಗಳ ಮಾಡ್ಕೊಂಡ್ರೆ ನೀನು ನೀನು ನಿನ್ ಗಂಡನು? ಹೌದಮ್ಮ, ನನ್ನ ಗಂಡ ನಾನು ಹೇಳ್ದಂಗೆ ಕೇಳೋದೇ ಇಲ್ಲ. ಹ್ಮ್ ಅದು ಅಲ್ದೇನೆ ಆ ಮನೆಗೆ ಆ ಕವಿತನ ಗಂಡಗೆ ಹುಷಾರಿಲ್ಲದಕ್ಕೂ ಅದಕ್ಕೂ ಎಲ್ಲ ಕೆಲಸನೂ ನಾನೇ ನೋಡ್ಬೇಕು. ಹ್ಮ್ ಅದೂನು ದುಡ್ಡು ಕೊಟ್ಟಿದ್ರು, ದುಡ್ಡು ಕೊಟ್ಟಿದ್ನ ಅಚ್ಕಟ್ಟು ಖರ್ಚು ಮಾಡ್ಬೇಕಂತೆ. ನಾನು ಏನು ಪರ್ಸನಲ್ ಏನು ಖರ್ಚು ಮಾಡಂಗಿಲ್ವಂತೆ ಮನೆ ಖರ್ಚಿಗೆ ಅಂತೇಳಿ ಹದಿನೈದು ದಿವಸದ ಸಾಮಾನು ಒಂದು ತಿಂಗಳಕ್ಕೆ ಸಾಮಾನು ತರಕಂತ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ನ ಮತ್ತೆ. ಅದ್ರಾಗೆ ನಾನು ಒಂದ್ ಸ್ವಲ್ಪ ಬಳಸ್ಕೊಂಡು ಇನ್ನೊಂದ್ ಸ್ವಲ್ಪ ಮನೆ ಖರ್ಚು ಮಾಡಿದ್ದೆ. ಅದಕ್ಕೆ ಏನಂಗೇನೆ ನೀನೇ ತಂದು ಕೊಡ್ಬೇಕು ಹಂಗೆ ಹಿಂಗೆ ಅಂತಂದ್ರು. ಇನ್ನೇನ್ ಮಾಡೋದು, ನಾನೇ ನನ್ನ ಫ್ರೆಂಡ್ ಹತ್ರ ಸಾಲ ಇಸ್ಕೊಂಬಂದು ತಂದೆ. ಅದಕ್ಕೆ ನನಗೆ ಸಿಟ್ಟು ಬಂತು, ಈ ಮನೆಗೆ ಇರೋದೇ ಬೇಡ ಅಂತ ಹೇಳಿ ನನ್ನ ಗಂಡನ್ಗೆ ಜೊತೆಗೆ ಮಾತಾಡ್ದೆ, ನಾವಿಬ್ರು ಬೇರೆ ಹೋಗೋಣ, ಈ ಮನೆಗೆ ಸರಿಯಾಗಲ್ಲ ಅಂತ. ಆದ್ರೆ ನನ್ನ ಗಂಡ ನನ್ನ ಮಾತು ಕೇಳ್ಬೇಕಲ್ಲ, ಹಾ ಕೇಳಲಿಲ್ಲ. ಅದಕ್ಕೆ ನನ್ನ ಮಾತು ಕೇಳಿ ಕೇಳೋವರೆಗೂ ನಾನು ಈ ಮನೆಗೆ ಬರಲ್ಲ ಅಂತ ಹೇಳಿ ಸರಿಯಾಗಿ ಬೈದು ಬಂದಿದ್ದೀನಿ ನನ್ನ ಗಂಡಗೆ. ಹಾ ಇನ್ಮೇಲೆ ನಾನು ಅಲ್ಲಿಗೆ ಹೋಗಲ್ಲ, ಅವನೇ ನನ್ನ ಗಂಡನೇ ಬರಬೇಕು ಕರಿಯಕ್ಕೆ. ಅಯ್ಯೋ ದೇವ್ರೇ, ಅಲ್ವೇ ನಿನಗೆ ಏನೇ ಬೇಕು ಅವರು ಮನೆ ಖರ್ಚಿಗೆ ಕೊಟ್ಟಿರೋ ದುಡ್ಡನ್ನ ನೀನ್ ಯಾಕೆ ಬಳಸ್ಕೊಂಬಕ್ ಹೋದೆ, ನೀನ್ ಯಾಕೆ ಖರ್ಚು ಮಾಡಕ್ ಹೋದೆ? ಮನೆ ಖರ್ಚಿಗೆ ಅಂತ ಹೇಳಿ ಕೊಟ್ಟಿದ್ದ ದುಡ್ಡನ್ನ ಅಚ್ಚುಕಟ್ಟಾಗಿ ಮನೆಗೆ ಏನೇನ್ ಬೇಕೋ ಅದನ್ನ ತಂದು ಸಂಸಾರ ಮಾಡ್ಬೇಕು ತಾನೆ. ಹಾ ಯಾಕೆ ಖರ್ಚು ಮಾಡಕ್ ಹೋದೆ ನೀನು? ನಿನಗೆ ಬೇಕು ಅಂದ್ರೆ ನಿನ್ ಗಂಡ ಕೇಳಿ ಇಸ್ಕೋಬೇಕಾಗಿತ್ತು. ಅದ್ ಬಿಟ್ಬಿಟ್ಟು ಮನೆ ಖರ್ಚಿಗೆ ಅಂತ ಹೇಳಿ ಕೊಟ್ಟಿರೋ ದುಡ್ಡನಾಗೆ ನೀನ್ ಯಾಕೆ ಖರ್ಚು ಮಾಡಿದೆ? ಅವರು ಸರಿಯಾಗಿ ಹೇಳಿದ್ದಾರೆ. ಹಾ ಅಯ್ಯೋ ಬಿಡು, ಏನು ನಮ್ಮನೆ ದುಡ್ಡಲ್ವಾ, ನಾನು ಖರ್ಚು ಮಾಡೋಣ ಬಿಡು, ಆಮೇಲೆ ನಮ್ಮ ಅತ್ತೆ ಹತ್ರನೋ ನಮ್ಮ ಮಾವನ ಹತ್ರನೋ ಇಸ್ಕೊಂಡು ಇನ್ನು ಹದಿನೈದು ದಿವಸದ ಸಾಮಾನು ತಂದ್ರೆ ಆಯ್ತು ಅಂತ ಹೇಳಿ ಅಂದ್ಕೊಂಡಿದ್ದೆ. ಏನೋ ಐದು ಸಾವಿರ ಖರ್ಚು ಮಾಡಿರೋದಕ್ಕೆ ಒಳ್ಳೆ ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ಏನೋ ಅನ್ನೋ ತರನ ಮಾತಾಡ್ಬಿಟ್ರಲ್ಲ ಅವರು. ಹಾ ಅದಕ್ಕೆ ನನಗೆ ಸಿಟ್ಟು ಬಂತು. ಹಾ ಅಂತ ಮನೆಗೆ ಯಾಕಿರ್ಬೇಕು ಹೇಳು, ನಮ್ಗೂನು ಆ ಆಸ್ತಿಲಿ ಭಾಗ ಬರ್ಬೇಕು ತಾನೆ. ನನ್ನ ಗಂಡನ ಭಾಗದ ನಾವು ಕೇಳ್ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ನನ್ನ ಗಂಡಗೆ ಹೇಳಿದ್ರೆ ನನ್ನ ಗಂಡ ನನ್ನೇ ಬೈತಾನೆ, ನನ್ನೇನೆ ಕೆನ್ನಿಗೆ ಹೊಡೆದ್ಬಿಟ್ಟ. ಅದಕ್ಕೇನೆ ಕೆನ್ನಿಗೆ ಹೊಡ್ಸ್ಕೊಂಡು ನಾನು ಅಲ್ಲೇ ಇರ್ಬೇಕಾಗಿತ್ತಾ ಹೇಳಮ್ಮ ನೀನೇನೆ. ಅಯ್ಯೋಲೇ, ತಪ್ಪು ಮಾಡೋ ತಪ್ಪು ನೀನ್ ಮಾಡ್ಬಿಟ್ಟು ಈಗ ನಿನ್ ಗಂಡನ ಮೇಲೆ ತಪ್ಪು ಹೊರಿಸ್ತಾ ಇದ್ಯಾ ಅಲ್ವೇ? ಹ್ಮ್ ಬೇರೆ ಆಗುವಂಥದ್ದು ಏನೇ ಆಯ್ತು? ಅವ್ರು ಏನ್ ನಿಮ್ಗೆ ಅನ್ಯಾಯ ಮಾಡಿದ್ದಾರೆ? ಹಾ ಅಣ್ಣ ತಮ್ಮಗಳು ಎಷ್ಟು ಅನ್ಯೋನ್ಯವಾಗಿದ್ದಾರೆ, ನೀನು ಹಂಗೇನೆ ಅನ್ಸರ್ಸ್ಕೊಂಡಿರ್ಬೇಕು. ಆ ಕವಿತಾನು ಒಳ್ಳೆ ಹುಡುಗಿನೇ, ಅವಳೇ ತಾನೇ ಮುಂದೆ ನಿಂತ್ಕೊಂಡು ನಿಮ್ಮಿಬ್ರು ಮದ್ವೆ ಮಾಡಿಸಿದ್ದು, ನಮ್ಮನ್ನು ನಿಮ್ಮ ಅತ್ತೆ ಮಾವನು ಎಲ್ಲರನ್ನು ಒಪ್ಸಿ. ಹಾ ಅಂತದ್ರಲ್ಲಿ ಅವ್ರು ಯಾಕೆ ನಿಮ್ಗೆ ಅನ್ಯಾಯ ಮಾಡ್ತಾರೆ?
ಏನಾಯ್ತೆ ಗಂಗಾ? ಯಾಕಮ್ಮ ಏನಾಯ್ತು? ಯಾಕೆ ಹಿಂಗೆ ಬೈತದಾಳ ನಿಮ್ಮಮ್ಮ ನಿನ್ನ?
ನೋಡಪ್ಪ ಅಮ್ಮ ಇನ್ನ ಅಲ್ಲ, ಆ ಮನೆಯಾಗೆ ನನಗೆ ಸ್ವಾತಂತ್ರ್ಯನೇ ಇಲ್ಲ, ಮನೆ ಕೆಲಸದೊಳಗೆ ಇಕ್ಕಣಂಗ್ ಇಕ್ಕಂಡವ್ರೆ. ಹಾ ಏನೋ ಬಡವ್ರ ಮನೆ ಹೆಣ್ಮಗ್ಳಾದ್ರೆ ಅವರೆಲ್ಲ ಕೇಳ್ಕೊಂಡು ಮುಸೆ ತೊಳ್ಕೊಂಡು ಇರಕ್ಕಾಗುತ್ತಾ? ನಮ್ಗೆ ಆದಂತ ಸ್ವಾತಂತ್ರ್ಯ ಬೇಡವಾ? ನಾನು ಓದಿರೋ ಹುಡುಗಿ, ಇನ್ನೊಬ್ರ ಕೈ ಕೆಳಗೆ ನಾ ಇರಕ್ಕೆ ಇಷ್ಟಪಡಲ್ಲ. ಹಾ ಆದ್ರೆ ನನ್ನ ಗಂಡ ನೋಡಿದ್ರೆ ಅವ್ರ ಪರವಾಗಿ ಮಾತಾಡ್ತಾನೆ. ಅದಕ್ಕೆ ನಿನಗೆ ಹೆಂಡತಿ ಬೇಕು ಅಂದ್ರೆ ಮೊದ್ಲು ಬೇರೆ ಮನೆ ಮಾಡು, ಭಾಗ ತಗೋ, ನಮ್ಗೆ ಬೇಕಾ ನಮಗೆ ಬರ್ಬೇಕಾಗಿರೋ ಆಸ್ತಿನ ಭಾಗ ತಗೊಂಡು ಬೇರೆ ಮನೆ ಮಾಡ್ಕೊಂಡು ಬರ್ರಿ ಅಂತ ಹೇಳಿ ನಾನು ಮನೆ ಬಿಟ್ಟು ಬಂದೆ. ಅದಕ್ಕೆ ಈ ಅಮ್ಮಯ್ಯ ನನ್ನೇ ಬೈತಾಯ್ತು ನೋಡಮ್ಮ, ನೋಡಪ್ಪ.
ಏಯ್, ಇವಳ್ದೇನೆ ತಪ್ಪೈತೆ? ಅಯ್ಯೋ, ಯಾವತ್ತಿದ್ರು ಭಾಗ ಹೋಗ್ಲೇಬೇಕು ತಾನೆ. ಹಾ, ಅವ್ರಿಗೆ ಬೇ ಬರ್ಬೇಕಾಗಿರೋ ಪಾಲ್ನ ಕೊಟ್ರಾಯ್ತು, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಮನೇಲಿ ಇಟ್ಕೊಂಡು ಈ ಥರ ಮನೆ ಕೆಲಸದವ್ರ ಥರ ನೋಡ್ಕೊಂಡ್ರೆ ಯಾರಿಗೆ ಯಾರು ಸಮಾಧ ಸಮ್ ಸುಮ್ಮನೆ ಇರ್ತಾರೆ ಹೇಳು? ನನ್ನ ಮಗಳು ಯಾವತ್ತೂ ಸ್ವತಂತ್ರವಾಗಿದ್ದವಳು, ಅವಳಿಗೆ ಯಾವುದೇ ಥರದ್ದು ಕ ಇದನ್ನ ನಾವು ಹಾಕ್ತಾರ ಗೆರೆ ಹಾಕ್ದವ್ರಲ್ಲ. ನಿನ್ ಪಾಡಿಗೆ ನೀನಿರಮ್ಮ, ನೀನು ಇಷ್ಟಪಟ್ಟವ್ರನ್ನೇ ಮದುವೆ ಮಾಡ್ತೀನಿ ಅಂತ ಹೇಳ್ದವನು ಇವತ್ತು ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ? ಕೇಳ್ಕೊಂಡಿರ್ಬೇಕು, ಆದ್ರೆ ಎಲ್ಲಾನು ಕೇಳ್ಕೊಂಡಿರಕ್ಕಾಗಲ್ಲ. ಹಾ
ರೀ, ಏನ್ ಹೇಳ್ತಾ ಇದ್ರ ನೀವು? ಮಗಳು ಈ ತರ ಜಗಳ ಮಾಡ್ಕೊಂಡು ಮನೆಗೆ ಬಂದಿದ್ದಾಳೆ ಅಂತಂದ್ರೆ ಆ, ಅಲ್ಲ ಬೈದ್ ಬುದ್ಧಿ ಹೇಳೋದ್ ಬಿಟ್ಟು ನೀವು ಇವಳ್ದೇ ಸರಿ ಅನ್ನೋ ತರ ಮಾತಾಡ್ತಾ ಇದೀರಲ್ಲ. ಅಲ್ಲ, ಅವ್ರು ಅಷ್ಟು ಚೆನ್ನಾಗಿರ್ಬೇಕಾದ್ರೆ ಇವಳು ಭಾಗ ಕೇಳಿರೋದು ತಪ್ಪು ತಾನೆ?
ಅದ್ರಲ್ಲೇನಿದೆ ತಪ್ಪು? ಹಾ, ಇವರಿಗೆ ಆಸ್ತಿಲಿ ಭಾಗ ಬರಲೇಬೇಕು ತಾನೆ, ಎಂದಾದ್ರೂ ಒಂದಲ್ಲ ಒಂದ್ ದಿವಸ ಬೇರೆ ಹೋಗ್ಲೇಬೇಕು ತಾನೆ. ಅದನ್ನ ಇವಾಗಲೇ ಕೇಳಿದಾಳೆ ನನ್ನ ಮಗಳು, ಅದ್ರಲ್ಲೇನೈತಿ ತಪ್ಪು? ಹಾ, ಇವ್ರಿಗೆ ಬರ್ಬೇಕಾಗಿರೋ ಪಾಲ್ನ ಕೊಟ್ರೆ ಏನೂ ಆಗಲ್ಲ. ಸೂರ್ಯನಾದ್ರೂ ತಿಳ್ಕೊಂಬದ್ ಬೇಡವಾ? ಅಲ್ಲ, ನನ್ನ ಮಗಳೂ ಗಂಡ ಚೆನ್ನಾಗಿರ್ಬೇಕು ಅಂತ ಹೇಳಿ ಅವಳು ಯೋಚನೆ ಮಾಡಿದಾಳೆ, ಏನೋ ಮೋಸ ಆಗ್ಬಾರ್ದು ನಮಗೆ ಅಂತಾನ. ಅದರಲ್ಲಿ ತಪ್ಪು ತಿಳ್ಕೊಂಬಕ್ಕೇನಾಗಿದೆ? ಎಲ್ಲರೂ ಹಂಗೆ ತಾನೇ ಯೋಚನೆ ಮಾಡ್ತಾರೆ, ನಾನು ಚೆನ್ನಾಗಿರ್ಬೇಕು, ನನ್ನ ಗಂಡ ಮಕ್ಕಳು ಚೆನ್ನಾಗಿರ್ಬೇಕು ಅಂತಾನ. ಹಂಗೆ ನನ್ನ ಮಗಳೂ ಯೋಚನೆ ಮಾಡಿದಾಳೆ, ನಾಳೆ ದಿವಸ ಅನ್ಯಾಯ ಆಗ್ಬಾರ್ದು ಅಂತಾನ.
ಹೌದಪ್ಪ, ನೀನ್ ಹೇಳೋದ್ ಸರಿಯಾಗಿ ಐತಿ. ಮುಂದೊಂದ್ ದಿವಸ ನನಗೂ ನನ್ನ ಗಂಡಗೂ ಅವರು ಅನ್ಯಾಯ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹ್ಮ್, ಎಲ್ಲದಕ್ಕೂ ಚಂದ್ರು ಕವಿತಾ ಇಬ್ರೇ ಬೇಕಾಗಿರೋದು. ಇಷ್ಟ ದಿನ ಅಂತೂ ಹೆಂಗೋ ಅವ್ರ ಕಾಲ್ ಚೆನ್ನಾಗಿರ್ಲಿಲ್ಲ ಚಂದ್ರು ಬಾವಂದು, ಅದಕ್ಕೆ ನಮ್ಮ ಮನೆಯವರು ಎಲ್ಲ ವ್ಯವಹಾರ ನೋಡ್ಕೊಂಬರು, ನಾನು ಮನೆ ಕೆಲಸ ಮಾಡ್ಕೊಂಡು ಮನೆ ನಿಭಾಯಿಸ್ತಿದ್ದೆ. ಆದ್ರೆ ಈಗ ಆಗ್ಲೇನೆ ಅವ್ರು ಹುಷಾರಾಗಿದ್ದಾರೆ. ಈಗ ನನ್ನ ಗಂಡನು ನಾನು ಮನೆಗೆ ಬೇಕಾಗಿಲ್ಲ.
ಹೌದಾ, ಸರಿ ಆಯ್ತು, ನಡಿಯಮ್ಮ ಒಳಿಕೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಊಟ ಮಾಡು, ನೋಡೋಣ ಮುಂದೆ ಏನ್ ಮಾಡೋದು ಅಂತಾನ. ನಿನ್ ಗಂಡನೇ ಬರ್ತಾನೆ ಕರ್ಕೊಂಡೋಗಕ್ಕೆ, ಅವಾಗ ಸರಿಯಾಗಿ ಬುದ್ಧಿ ಹೇಳಕ್ಕಾಗುತ್ತೆ. ನಡಿ ನೀನ್ ಒಳಕ್ಕೆ.
ಸರಿ ಆಯ್ತಪ್ಪ, ಇವ್ ಅಮ್ಮಯ್ಯ ನನ್ನೇ ಬೈತೈತೆ. ಏನ್ರಿ ನೀವು ಅವಳ ಪರವಾಗಿ ಮಾತಾಡ್ತೀರಾ? ಅವಳು ಮಾಡಿರೋ ತಪ್ಪು ತಾನೇ? ಅಲ್ಲ, ಚೆನ್ನಾಗಿರೋ ಮನೆನ ಒಡೆಯಕ್ಕೆ ಹೆಂಗಾದ್ರೂ ಮನ್ಸ್ ಬಂತು ಇವಳಿಗೆ? ಹಾ, ಕೇಳಿ, ಅದೇ ಭಾಗ ಕೇಳಕ್ಕೂ ಒಂದ್ ರೀತಿ ನೀತಿ ಐತೆ. ಇನ್ನು ಮೊನ್ನೆ ಇನ್ನು ಒಂದ್ ಆರೇಳು ತಿಂಗಳಾಗೈತೆ ಇವಳು ಮದ್ವೆ ಆಗೋಗಿ, ಅಷ್ಟಲ್ಲೇನೆ ಭಾಗ ಕೊಡ್ರಿ ಅಂತಂದ್ರೆ ಹಾ ಯಾರಿಗೆ ತಾನೇ ಸಿಟ್ಟು ಬರಲ್ಲ ಹೇಳು? ಅವ್ರ ಇವಳ ಗಂಡ ಬೇರೆ ಯಾವಾಗ್ಲೂ ಅಣ್ಣ ಅತ್ತಿಗೆ ಅಂದ್ರೆ ಅವನಿಗೆ ತುಂಬಾ ಗೌರವ ಪ್ರೀತಿ. ಅಂತದ್ರಲ್ಲಿ ಅವನು ಬೇರೆ ಹೋಗೋಣ ಅಂತಂದ್ರೆ ಸುಮ್ಮನೆ ಇರ್ತಾನ ಹೇಳಿ? ಗಂಡ ಹೆಂಗ್ ಹೇಳ್ತಾನ ಹಂಗ್ ಕೇಳ್ಕೊಂಡು ಒಂದ್ ಸಸ್ಕೊಂಡು ಹೋಗ್ಬೇಕಾಗಿರೋದು ಹೆಂಡತಿ ಆದವಳ ಕರ್ತವ್ಯ. ಹಾ, ಅದನ್ನೇ ಮರ್ತಿ ಇವಳು ಜಗಳ ಮಾಡ್ಕೊಂಡು ಮನೆಗೆ ಬಂದಿದ್ದಾಳೆ, ಬುದ್ಧಿ ಹೇಳಿ ಕಳ್ಸೋದ್ ಬಿಟ್ಟು ನೀವ್ ಒಳ್ಳೆ.
ಅಯ್ಯೋ ಹೋಗಿ ಅಡುಗೆ ಮಾಡಿಕ್ಕಿ ಅವಳ ಗುಮ್ಮಕ್ಕಿಕ್ಕೋಗು, ಆಮೇಲೆ ಯೋಚನೆ ಮಾಡೋಣ. ಹಾ, ಆಮೇಲೆ ಮಾತಾಡುವಂತೆ ನೀನು.
ಆಯ್ತು ಬಿಡಿ, ನೀವುಂಟು ನಿಮ್ಮ ಮಗಳುಂಟು, ಏನಾದ್ರೂ ಮಾಡ್ಕೊಳ್ರಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.